ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪೂಜಾ ಕಾರ್ಯಕ್ರಮ. E5 ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಮುಖಂಡರಿಂದ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ಪಬ್ಲಿಕ್ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಅಕ್ರಂ ಪಾಷಾ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಒಜಾಟ್ ಸಂಸ್ಥೆಯವರು ಮತ್ತು ಮಾಸ್ತಿ ಹಳೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಒಜಾಟ್ ಸಂಸ್ಥೆಯ ವೀರಣ್ಣನವರು ಕಾರ್ಯಕ್ರಮದ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಶಾಲೆಯ ಅಭಿವೃದ್ಧಿಗೆ, ಮಕ್ಕಳ ಉಜ್ವಲ ಭವಿಷ್ಯದ ಉನ್ನತಿಗಾಗಿ ಕೆಲವು ಹಳೆ ವಿದ್ಯಾರ್ಥಿಗಳು ಧನ ಸಹಾಯ ನೀಡಿದರು.
ಮಾಲೀಕ್ ಅಂತೇಳಿ ಬಸ್ ಕಂಡಕ್ಟರ್ ಆಗಿದ್ದರು. ಸರ್, ಚೇರ್ಮನ್ರೇ, ಚೇರ್ಮನ್ ಸಾಹೇಬ್ರೆ, ಇದು ರಾಷ್ಟ್ರಧ್ವಜ. ಇದು ರಾಷ್ಟ್ರಧ್ವಜವನ್ನು ಗೌರವಾನ್ವಿತವಾಗಿ ತಗೋಬೇಕು, ಕೈನಲ್ಲಿ, ಎರಡು ಕೈನಲ್ಲೂ ತಗೋಬೇಕು ಸರ್, ಒಂದು ಕೈನಲ್ಲೆಲ್ಲ ತಗೊಳ್ಳೋದು ಅಂತ ಹೇಳ್ಬಿಟ್ಟು ಆ ವಿದ್ಯಾರ್ಥಿ ಒಬ್ಬ ಚೇರ್ಮನ್ರಿಗೆ ಸಲಹೆ ಕೊಟ್ಟರು. ಆಗ ಚೇರ್ಮನ್ ಮತ್ತೆ ಎರಡು ಕೈಯಲ್ಲಿ ತಗೊಂಡು ಮುಖ್ಯೋಪಾಧ್ಯಾಯರಿಗೆ ಹೇಳಿದ್ರಂತೆ, ಸರ್, ನಿಮ್ಮ ಶಿಷ್ಯರಿಂದ ನಾನು ಇವತ್ತು ಪಾಠ ಕಲಿತೆ.
KPS ಶಾಲೆಯ ಒಂದು ನೂತನ ಕಟ್ಟಡದ ಈ ದಿನ ಪೂಜೆ ಸಲ್ಲಿಸಿದಂಥ ವೇದಿಕೆ ಮೇಲಿರುವಂಥ ಎಲ್ಲ ಹೊಸಾಟ್ ಸಂಸ್ಥೆಯ ಸದಸ್ಯರುಗಳೇ, ನೀವು ಶಿಸ್ತಾಗಿ ಇಲ್ಲಿ ಶಿಕ್ಷಣ ಕೊಟ್ಟಂಥ ವಿದ್ಯಾಭ್ಯಾಸನ ಕಲಿತು ಮುಂದಿನ ದಿನಗಳಲ್ಲಿ ನೀವು ಯಾವುದೇ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಹೇಳಿರೋದು, 1000 ದೇವಸ್ಥಾನ ಕಟ್ಟೋದಕ್ಕಿಂತ ಒಂದು ಶಾಲೆ ಕಟ್ಟು ಅಂತ. ಇವತ್ತು ಈ ಹೊಸಾಟ್ ಸಂಸ್ಥೆಯ ಮುಖ್ಯಸ್ಥರು ಎಷ್ಟು ಸಿಂಪಲ್ ಅಂತ ಹೇಳಿದ್ರೆ, ಮೊನ್ನೆ ನೋಡಿದಾಗ ಟಕ್ಕರ್ ಸಾಹೇಬರು ಅವರಿಗೆ ಆ ಆಲೋಚನೆ ಬಂದಿದೆಯಲ್ಲ, ತುಂಬ ಧನ್ಯವಾದಗಳು ಸರ್ ಅವ್ರಿಗೆ. ಯಾಕಂದರೆ ನಾವೆಷ್ಟೋ ಸಾವಿರಾರು ಕೋಟಿ ಮಾಡ್ತೇವೆ, ಆಸ್ತಿ ಹಿಂದೆ ಬರೋದಿಲ್ಲ, ಆ ಹೆಸರಿದೆಯಲ್ಲ. ಇವತ್ತು ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಹೇಳಿದ್ರೆ ಅವರ ವಿದ್ಯೆ, ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದಾರಲ್ಲ, ಅವರ ವಿದ್ಯೆ ಅವರ ಮತ್ತೆ ಆ ಸಾಹಿತ್ಯಕ್ಕೆ ಅವರಿಗೆ ಆ ಒಂದು ಪದವಿ ಬಂದಿದೆ. ಇವತ್ತು ಪ್ರಪಂಚ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಅವರನ್ನ ಗುರುತಿಸ್ತಾರೆ. ಹಾಗಾಗಿ ತಮಗೆ ತುಂಬ ಧನ್ಯವಾದಗಳು ಸರ್. ತಾವು ಈ ಶಾಲೆಯಲ್ಲಿ ತುಂಬ ಸ್ಟ್ಯಾಂಡರ್ಡ್ ಆಗಿದೆ, ಏನು ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ ಒಂದು ಯಾವುದೇ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ, ಆ ಮಟ್ಟಕ್ಕೆ ಶಾಲೆಯನ್ನು ಸುಸಜ್ಜಿತವಾಗಿ ಕಟ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ 17ನೇ ತಾರೀಕು ಕಾರ್ಯಕ್ರಮ ಮುಖ್ಯವಾಗಿ ಏನಕ್ಕಂದ್ರೆ ಸರ್, ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಂತ ಹೇಳಿದ್ರೆ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸ್ಬೇಕು ಅಂತ. ಇಲ್ಲಾಂದ್ರೆ ಈ ಕಾರ್ಯಕ್ರಮ ಇದ್ದಿದ್ದು 26ನೇ ತಾರೀಕೆ. 26ನೇ ತಾರೀಕೆ ಪೂಜೆ ಮಾಡಿ ಏನು ಮಹನೀಯರು ಬರ್ತಾರೆ, ನಮ್ಮ ಜನಪ್ರಿಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮಂತ್ರಿಗಳು ಬರ್ತಾರೆ, ಮತ್ತೆ ಟಕ್ಕರ್ ಸಾಹೇಬರು ಬರ್ತಾರೆ. ಅದೇ ದಿನ ಕಾರ್ಯಕ್ರಮ ಇದ್ದಿದ್ದು. ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ, ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳನ್ನ ಸೇರಿಸಿ ಆ 26ನೇ ತಾರೀಕಿನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು.
ಮತ್ತು ಅದರಲ್ಲಿ ಎಲ್ಲ ಒಂದು ಜವಾಬ್ದಾರಿ ಏನು ಈ ಶಾಲೆಯ ಒಂದು ಏನು ಆಡಳಿತ ಮಂಡಳಿ ಇರ್ಬೋದು, ಮತ್ತು ಈ ಒಂದು ಕಟ್ಟಡದ ಒಂದು ಏನು ಮೇಂಟೆನೆನ್ಸ್ ಇರ್ಬೋದು, ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ. ಒಂದು ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಸಾವಿರಾರು ಜನ ವಿದ್ಯಾರ್ಥಿಗಳು ನಾವು ಇಲ್ಲಿಂದ ಹೋಗಿದ್ದೀವಿ ಹೊರಗಡೆ, ತುಂಬ ಉತ್ತಮ ಮಟ್ಟದಲ್ಲಿದ್ದೀವಿ, ತುಂಬ ಜನ ಇದ್ದಾರೆ. ಇಲ್ಲಿ ಕೆಲವೇ ಜನ, ಒಂದು 100 ಜನ ಸಹ ಇಲ್ಲ. ತುಂಬ ಬೇಸರ ಅದು. ಯಾಕಂದರೆ ಆ ದಿನ ನಾವೊಂದು ಗ್ರೂಪ್ ಮಾಡಿದ್ದಾರೆ, ನಮ್ಮ ಸ್ನೇಹಿತರೆಲ್ಲ ಗ್ರೂಪ್ ಮಾಡಿದ್ದಾರೆ. ಇವತ್ತು ವಾಟ್ಸಪ್ ಗ್ರೂಪ್ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಪ್ರತಿ ಒಂದು ಕ್ಷಣಕ್ಕೆ ಸುಮಾರು ಮೆಸೇಜ್ ಹೋಗುತ್ತೆ. ಅದನ್ನು ನೋಡಿ ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ನನಗೆ ತುಂಬ ಸಂತೋಷ ಆಯಿತು. ಸುಮಾರು ಒಂದು 500 ಜನ ಆದರೂ ಬರ್ತಾರೆ ಅಂತ. ಇಲ್ಲಿ 50 ಜನ ಸಹ ಇಲ್ಲ ಹಳೆ ವಿದ್ಯಾರ್ಥಿಗಳು. ಇವತ್ತು ನಮಗೆ ಶಾಲೆ ಕೊಟ್ಟಂತಹ ನಮ್ಮ ಜನಾರ್ದನ್ ಟಕ್ಕರ್ ಸಾಹೇಬರು ಮತ್ತು ಅವರ ಒಂದು ತಂಡ, ಅವರಿಗೆ ಒಂದು ಧನ್ಯವಾದಗಳು ಹೇಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಬೇಕು, ನೂರಾರು ಸಂಖ್ಯೆಯಲ್ಲೆಲ್ಲ. ದಯವಿಟ್ಟು ತಮಗೆ ಮಕ್ಕಳಾಗಿದ್ರು ದಯವಿಟ್ಟು ಅಂತ ಮನವಿ ಮಾಡ್ಕೊತೀನಿ. ನಿಮ್ಮ ತಂದೆ ತಾಯಿಯನ್ನ ಆ ದಿನ ಏನೇ ಕೆಲಸ ಇರಲಿ ಪಕ್ಕದಲ್ಲಿಟ್ಟು ಬದಿಗೊಟ್ಟು ಆಯ್ತಾ, ತಾವೆಲ್ಲರನ್ನೂ ಕರ್ಕೊಂಡ್ಬರ್ಬೇಕು. ನೀನು ಬರಲೇಬೇಕು ಇವತ್ತಂತ ಕರ್ಕೊಂಬಂದು ಅವರಿಗೆ ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ, ನಿಮ್ಮ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಬರಬೇಕು ಅಂತ ಹೇಳ್ತಾ, ನಂತರ ಆ ಒಂದು ಕಾಳಜಿನ ಈ ಕರ್ನಾಟಕಕ್ಕೆ ಅವರು ಹೊಸಾಟ್ ಸಂಸ್ಥೆ ಮೂಲಕ ಸೇವೆ ಮಾಡ್ತಿದ್ರು ಅಂದ್ರೆ ಅವ್ರಿಗೆಲ್ಲರೂ ತಾವು ಧನ್ಯವಾದ ಹೇಳಬೇಕು. ನಾವು ಸಮೇತ ಧನ್ಯವಾದ ಹೇಳ್ತೀವಿ. ನಾವೆಲ್ಲರೂ ಹಳೆ ವಿದ್ಯಾರ್ಥಿಗಳೆಲ್ಲ ಎಲ್ಲ ಇದ್ದೀವಿ. ಅಟ್ಲೀಸ್ಟ್ ನಾವು ನಮ್ಮ ಕೈಲಾದಷ್ಟು ಸಹಾಯ, ಈಗ ನಾನು ಲಕ್ಷ ಕೊಡ್ಬೋದು, ಇಲ್ಲ 2 ಲಕ್ಷ ಕೊಡ್ಬೋದು, 100 ರೂಪಾಯಿ ಕೊಡಿ ಸಾಕು, ಅದು ಸೇವೆನೇ ದಯವಿಟ್ಟು. ಹಾಗಾಗಿ ಅವ್ರು ಕೊಟ್ಟಿರುವಂಥ ಈ ಕಟ್ಟಡನ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋಣ ಅಂತ ಹೇಳ್ತಾ.
ಒಂದು ಯಾವುದೇ ರೀತಿಯಾದಂಥ ಹೈಟೆಕ್ ಕಮ್ಮಿ ಇಲ್ಲದೆ ಇರಕ್ಕಂಥ ಶಾಲೆಯನ್ನು ಏನು ಓಟೆ ಸಂಸ್ಥೆಯವರು ಖಂಡಿತವಾಗ್ಲೂ ಅವರಿಗೆ ನಾವು ಅನಂತ ಅನಂತ ಋಣಿಯಾಗಿರಬೇಕು. ಪ್ರತಿಯೊಂದು ನಮ್ಮ ಗ್ರಾಮದ ಎಲ್ಲ ಮಕ್ಕಳಾಗಿರ್ಬೋದು, ಎಲ್ಲ ರೀತಿಯಾದಂಥ ನಾವು ನಾಗರಿಕರು ಆಗಿರ್ಬೋದು, ಅವ್ರಿಗೆ ಋಣಿಯಾಗಿರಬೇಕು ಅಂತ ಅವ್ರಿಗೆ ವಿಶೇಷವಾಗಿ ಮಾಸ್ತಿಯ ಗ್ರಾಮದ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಅನಂತ ಅನಂತ ವಂದನೆಗಳನ್ನು ತಲುಪಿಸ್ತಾ ಇದ್ದೀನಿ. ಆದಷ್ಟು ಹಳೆ ವಿದ್ಯಾರ್ಥಿಗಳು ಏನಿದ್ದೀರಾ, ದಯವಿಟ್ಟು ಎಲ್ಲ ಹಳೆ ವಿದ್ಯಾರ್ಥಿಗಳು ಸಹ ಈ ಒಂದು ಶಾಲೆಗೆ ತೊಡ್ಕೊಬೇಕು. ತಮ್ಮ ಕೈಯಲ್ಲಿ ಆಗದಂಥ ತನು ಮನ ಧನನ ಯಾವುದೇ ರೀತಿಯಲ್ಲಾದರೂ ಸಹಿ ತಾವು ದಯವಿಟ್ಟು ಒಂದು ಬರಬೇಕು, ಶಾಲೆಗೆ ನಮ್ಮ ಕೈಯಲ್ಲಾಗಿದ್ದಂಥ ಒಂದು ಸೇವೆಯನ್ನ ಮತ್ತೆ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಅವರ ಆಸೆ ಇದೆ, ಕೆಲವು ವಿದ್ಯಾರ್ಥಿಗಳು ಆಸೆ ಇದೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ಮಾಲೂರು ಹೋಗ್ಬೇಕಂದ್ರೆ 20 ಕಿಲೋಮೀಟ್ರ್ 18 ಕಿಲೋಮೀಟ್ರ್ ಆಗುತ್ತೆ. ಇವತ್ತು ಹೆಣ್ಣು ಮಕ್ಕಳು ಹೋಗೋಕ್ಕೂ ಕಷ್ಟ ಆಗ್ತದೆ, ಬಸ್ಗಳು ಸರಿಯಾದ ಸೌಲಭ್ಯಗಳಿಲ್ಲ, ದಿನಾ ಬಸ್ಗಳು ರಶ್ ಇರ್ತದೆ. ಇಲ್ಲೇ ಒಂದು ಡಿಗ್ರಿ ಕಾಲೇಜ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಅದು ಮೊದಲಿಂದ ನಮಗೂ ಇತ್ತು. ಅಂದರೆ ಎಲ್ಲರೂ ಒಂದ್ಸರಿ ಶಾಸಕರ ಬಳಿ ಹೋಗೋಣ, ದಯಮಾಡಿ ಸರ್ಕಾರನೂ ನಿಮ್ಮದೇ, ಕಾಂಗ್ರೆಸ್ ಸರ್ಕಾರನೇ ಇದೆ, ಸರ್ಕಾರ ಕಾಂಗ್ರೆಸ್ ಅಂತ ಹೇಳೋದು ಬೇಡ, ಸರ್ಕಾರ ಸಾಹೇಬರು ಎಲ್ಲ ಒಂದೇ ಕಡೆ ಇರೋದ್ರಿಂದ ನಮಗೆ ಡಿಗ್ರಿ ಕಾಲೇಜ್ ಒಂದು ಮಂಜೂರಾತಿ ಕೊಟ್ಟರೆ ಇವತ್ತು 700 ಜನ 800 ಜನ ಮಕ್ಕಳೇನಿದ್ದಾರೆ ಅಥವಾ ಖಾಸಗಿ ಶಾಲೆಗಳಿಗೆ ಎಷ್ಟು ಜನ ಮಕ್ಕಳು ಹೋಗ್ತಾ ಇದ್ದಾರೆ, ಇವತ್ತು ಅವ್ರಿಗೆಲ್ಲ ಫೀಸ್ ಕಟ್ಟಕ್ಕೆ ತುಂಬ ಕಷ್ಟಕರಕರ ಆಗಿದೆ, ಮತ್ತು ಬಸ್ಗಳು ಓಡಾಡೋಕೆ ಕಷ್ಟ ಆಗಿದೆ. ಅದರಿಂದ ಮುಂದಿನಗಳಲ್ಲಿ ಈ ಡಿಗ್ರಿ ಕಾಲೇಜಿನ ಮಾಸಿಕ ನಾವು ತಗೊಂಬಂದಾದರೆ ತುಂಬ ಅನುಕೂಲ ಆಗ್ತದೆ ವಿದ್ಯಾರ್ಥಿಗಳಿಗೆ ಅಂತ ಹೇಳುತ್ತಾ ನಮ್ಮ ವೇದಿಕೆ.
HVS ನಮ್ಮ ಸ್ನೇಹಿತ, ನನ್ನ ಕ್ಲಾಸ್ಮೇಟು, ನಾವೆಲ್ಲ ಒಟ್ಟಿಗೆ ಓದಂಥವ್ರು. ಅವರೊಂದು ಪ್ರಸ್ತಾಪ ಮಾಡಿದ್ರು, ಏನೋ ಮಾಸ್ತಿಗೆ ಒಂದು ಡಿಗ್ರಿ ಕಾಲೇಜ್ ಬೇಕು ಅಂತ. ನಾನು ಶಾಸಕರು ಇದನ್ನ ಈ ಒಂದು ಡಿಗ್ರಿ ಕಾಲೇಜು ಅನ್ನೋ ಒಂದು ವಿಷಯನ ತಗೊಂಡೋಗಿ ಮಂತ್ರಿಗಳ ಹತ್ರ ಮಾತಾಡಿದಾಗ ಟೆಕ್ನಿಕಲ್ ಆಗಿ ಇದನ್ನ ನಮ್ಮ ಶಿಕ್ಷಕರಿಗೆ ಗೊತ್ತಿರುತ್ತೆ. ಇದು ಏನೋ ನಮಗೆ ಸ್ಟ್ರೆಂತ್ ಬೇಕಾಗುತ್ತೆ ಡಿಗ್ರಿ ಕಾಲೇಜ್ ಮಾಡ್ಬೇಕಂದಾಗ. ಅಲ್ಲಿ ಮಿನಿಮಮ್ ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರೆ ಕಾಲೇಜ್ ಕೊಡೋಕೆ ಬರಲ್ಲ. ಡಿಗ್ರಿ ಕಾಲೇಜು ಮಿನಿಮಮ್ ಸ್ಟ್ರೆಂತ್ ಇರಲೇಬೇಕು, ಶಿಕ್ಷಕರಿಗೆ ಗೊತ್ತಿದೆ ಅದು. ಮಿನಿಮಮ್ ಸ್ಟ್ರೆಂತ್ ಇರಬೇಕು. ಹಾಗಿದ್ದಾಗ ಶಾಸಕರು ಇರ್ಬೋದು ಮತ್ತು ನಾವೆಲ್ಲ ನಮ್ಮ ಮುಖಂಡರೆಲ್ಲ ಸೇರಿ ಅದನ್ನು ಪ್ರಯತ್ನ ಮಾಡಿ ಮಾಡ್ಕೊಂಡು ಬರೋಂಥ ಕೆಲಸ ಮಾಡ್ತೀವಿ. ಈಗ ಸದ್ಯಕ್ಕೆ ಸ್ಟ್ರೆಂತು ನಾವು ತೋರಿಸ್ಕೊಡ್ಬೇಕಾಯ್ತು. ಧನ್ಯವಾದ.
ದಿನ ನಾವು ಭಾಳ ಖುಷಿಯಿಂದ ಸೇರಿದ್ವಿ. ಎಷ್ಟು ಚೆನ್ನಾಗೈತೆ ನೋಡೋದಕ್ಕೆ. ಇಂಥ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ ಅದು ಯಾರೋ ಮಹಾನ್ ಭಾವರು, ಗುಜರಾತ್ನಲ್ಲಿ ಇರೋರು, ಗುಜರಾತ್ನಿಂದ ತಾಲ್ಲೂಕು ಮಾಡ್ಕೊಂಡಿರೋರು, ಅಮೆರಿಕಾದಲ್ಲಿ ಒಂದು ಟ್ರಸ್ಟ್ ಐತೆ, ಆ ಟ್ರಸ್ಟ್ನವರು 7.5 ಕೋಟಿ ದುಡ್ಡನ್ನು ಇಲ್ಲಿ ಖರ್ಚು ಮಾಡಿ ಈ ಒಂದು ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಎಲ್ಲಿ ಗುಜರಾತು, ಎಲ್ಲಿ ಅಮೇರಿಕಾ, ಎಲ್ಲಿ ಮಾಸ್ತಿ. ಈ ದುಡ್ಡು ಈ ಫಂಡ್ ಇಲ್ಲಿ ಬರಬೇಕಂದ್ರೆ ಯಾರು ಕಾರಣ? ಫಸ್ಟು ಇದಕ್ಕೆ ಈ ಫಂಡ್ ಇಲ್ಲಿ ಬರಬೇಕು ಕಾರಣ ಯಾರಾದರೆ ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು. ಈ ವೆಂಕಟೇಶ್ ಅಯ್ಯಂಗಾರವರು ಹೆಸರು ಮತ್ತು ನಮ್ಮ MLA ಅವರು ಪ್ರಯತ್ನ, ಈ ಎರಡು ಸೇರಿ ಈ ಫಂಡ್ ಇಲ್ಲಿ ಬಂತು. ಈ ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ.
ಕೆಲವೇ ಕೆಲವು ಜನ ಹಳೆ ವಿದ್ಯಾರ್ಥಿಗಳಿದ್ದೀರಿ, ಸಾವಿರಾರು ಜನ ವಿದ್ಯಾರ್ಥಿಗಳು, ಸುಮಾರು ಜನ ನಮ್ಮ ಈ ಮಾಸ್ತಿ ಶಾಲೆಯಲ್ಲಿ ಓದಿರೋರು ಸ್ಟೇಟ್ ಆಫೀಸರ್ಸ್ ಇದ್ದಾರೆ, ಎಷ್ಟೋ ಜನ ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಗಳು ಎಲ್ಲ ಇದ್ದಾರೆ. ಎಲ್ಲೋ ಗುಜರಾತಲ್ಲಿ ಹುಟ್ಟಿ ಅಮೇರಿಕಾದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಟಕ್ಕರ್ ಫ್ಯಾಮ್ಲಿ ಏನಿದೆ, ಜನಾರ್ದನ್ ಟಕ್ಕರ್ ಫ್ಯಾಮ್ಲಿ, ಈ ಒಂದು ಮಾಸ್ತಿನ ಗುರುತಿಸಿ ಇಲ್ಲೊಂದು 6 ಕೋಟಿ 6.5 ಕೋಟಿ ಬಂಡವಾಳ ಹಾಕಿ ಇಲ್ಲೊಂದು ಸ್ಕೂಲ್ ಕಟ್ಟಬೇಕಂದ್ರೆ ಕಾರಣ ಏನಂದರೆ ಇಲ್ಲಿನ ಅಧ್ಯಾಪಕರು. ಏನು ಈ ದಿವಸ 6 ಕೋಟಿ 6.5 ಕೋಟಿಯಲ್ಲಿ ಇಲ್ಲಿ ಶಾಲೆ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಗೌರವ ಕೊಡಬೇಕು. ಆ ಟಕ್ಕರ್ ಒಂದು, ಆ ಜನಾರ್ದನ್ ಟಕ್ಕರ್ ಅವರು ಕುಟುಂಬಕ್ಕೆ ಒಂದು ಗೌರವ ಕೊಡಬೇಕು ಅಂದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಅಷ್ಟೇ, ಅಧ್ಯಾಪಕರು ಅಷ್ಟೇ, ಚೆನ್ನಾಗಿ ಓದಿ ಒಳ್ಳೆಯ ಒಂದು ಸಮಾಜಕ್ಕೆ ಒಂದು ಉತ್ತಮವಾದ ಒಂದು ಕೊಡುಗೆ ಕೊಟ್ಟಾಗ ಎಲ್ಲೋ ಇರತಕ್ಕಂಥ ಅವರು ಅವತ್ತು ತಿಳ್ಕೊಳ್ತಾರೆ, ನಾವೊಂದು ಇಷ್ಟೆಲ್ಲ ಮಾಡಿದ್ದಕ್ಕೆ ನನಗೊಂದು ಒಳ್ಳೆ ಗೌರವ ಕೊಟ್ಟಿದ್ದಾರೆ. ಹಾಗಾಗಿ ತಾವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಬೇಕು, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಸೇರಿದಾಗ ಮಾತ್ರ ಈ ಒಂದು ನಾವು ಅವರ ಟಕ್ಕರ್ ಒಂದು ಕುಟುಂಬಕ್ಕೆ ನಾವೊಂದು ಗೌರವ ಕೊಟ್ಟಂಗೆ ಆಗ್ತದೆ. ಅವ್ರೇನು ಇನ್ನೇನು ಇಲ್ಲಿ ಬಂದರೂ ಸಹ ಏನೋ ಒಂದು 1000 ರೂಪಾಯಿ, 500 ರೂಪಾಯಿ, ಒಂದು 5000 ಕೊಟ್ಬಿಟ್ರೆ ಎಲ್ಲ ಪೇಪರ್ಗಳು ಅಡ್ವರ್ಟೈಸ್ ಹಾಕ್ಕೊಂತಾರೆ. ಈಗಿನ ಒಂದು ಇದರಲ್ಲಿ 6.5 ಕೋಟಿ ಕೊಟ್ಟು ಅವ್ರು ಹೂನಾರ ಹಾಕಿದ್ರೆ ಹೂನಾರನ್ನು ಹಾಕ್ಸ್ಕೊಳ್ಳಲ್ಲ ಅವ್ರು. ಒಂದು ಏನೂ ಇಲ್ಲ, ಅವ್ರು ಎಷ್ಟು ಸಿಂಪಲ್ಲಾಗಿ ಬರ್ತಾರೆ, ಸಿಂಪಲ್ಲಾಗಿ ಕೊಟ್ಟೆ. ಯಾರು ಏನಂದರೆ ಬಲ್ಗೈಲಿ ಕೊಟ್ಟಿದ್ದ ದಾನ ಎಡಗೈ ಗೊತ್ತಾಗಬಾರ್ದಂತೆ ಆ ಒಂದು ಇದಿಟ್ಕೊಂಡು ಅವ್ರು ಮೊದಲು ಮಾಡಿದ್ದಾರೆ. ಅವ್ರಿಗೆ ಎಲ್ಲ ನಮ್ಮ ಆಸ್ತಿ ಸುತ್ತಮುತ್ತಲು ಎಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ನಾನು ಒಂದೇ ಒಂದು ಸಣ್ಣ ವಿಚಾರ ಹೇಳೋದೇನೆಂದರೆ, ಈ ಕಾರ್ಯಕ್ರಮ ನೋಡೇ ಆದ್ರೂ ಈ ಒಂದು ಕಟ್ಟಡ, ಈ ಒಂದು 26 ಏನು ಕಾರ್ಯಕ್ರಮ ನಡೀತಾ ಇದೆ ನೋಡಿ ಆದ್ರೂ ಹಳೆ ವಿದ್ಯಾರ್ಥಿಗಳು ಎಲ್ಲೆಲ್ಲ ಇದ್ದಾರೆ. ನಮ್ಮ ಆಸ್ತಿ ಶಾಲೆನ ಓದಿದ್ರೆಲ್ಲ ಸ್ಟೇಟ್ ಆಫೀಸರ್ಸ್ ಕೂಡ ಇದ್ದಾರೆ, ನನಗೂ ಗೊತ್ತವರೆಲ್ಲ. ಅವರೆಲ್ಲ ಇದನ್ನ ನೋಡಿ ಆದ್ರೂ ಎಲ್ಲೋ ಗುಜರಾತ್ ಅವ್ರು ಬಂದು ಮಾಸ್ತಿನಾಗ ಇಷ್ಟು ಮಾಡಿದ್ದಾರೆ ಅಂದರೆ ಅವರು ಸಹ ಬಂದು ಒಂದು ಮಾಸ್ತಿ ಒಂದು ಅವ್ರು ಓದಿದ ಶಾಲೆನ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹೆಸರು ಉಳಿಸ್ಬೇಕು, ಅವ್ರು ಓದಿದ ಶಾಲೆನ ಒಂದು ಅಭಿವೃದ್ಧಿ ಮಾಡೋಕೆ ಅವ್ರ ಕೈಲಾದ್ರೂ ಒಂದು ಸಹಾಯ ಮಾಡಲಿ ಅಂತ ಹೇಳ್ತಾ.
ಸುಮಾರು 6.5 ಕೋಟಿ ಅನುದಾನವನ್ನು ದಾನಿಗಳಾಗಿ ಜನಾರ್ದನ್ ಟಕ್ಕರ್ ಸರ್ ಅವರು ಒಳ್ಳೆ ಟೀಮ್, ಹೊಸ ಟೀಮನ್ನು ಕೊಟ್ಟು ಅವರು ಇವತ್ತಿನ ದಿನ ಈ ಒಂದು ಶಾಲೆಯನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮಾಲೂರು ತಾಲೂಕು ಹಾಗೂ ಮಾಸ್ತಿ ಹೋಬಳಿ ಎಲ್ಲ ಸಾರ್ವಜನಿಕರಿಂದ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಬೇಕಾಗತ್ತೆ ನಾವು. ಆದರೆ ಇವತ್ತಿನ ದಿನ ಹೊಸ ಸಂಸ್ಥೆಯ ಒಂದು ಅನುದಾನನೂ ಸೇರಿ 10 ಕೋಟಿಗೂ ಹೆಚ್ಚಾಗಿ ನಮ್ಮ ಒಂದು ಶಾಲೆ ನಿರ್ಮಾಣವಾಗಿದೆ. 10 ಕೋಟಿಗೂ ಹೆಚ್ಚಾಗಿದೆ. ಹೊಸ ಸಂಸ್ಥೆಯ ನಮ್ಮ ಜನಾರ್ದನ್ ಟಕ್ಕರ್ ಸರ್ ಅವರು ಮತ್ತೆ ಮೊನ್ನೆ ಪತ್ರಿಕಾಗೋಷ್ಠಿಯವರಿಗೆ ಜೊತೆಲಿ ಹೇಳಿದ್ರು, ಒಂದು ಡೈನಿಂಗ್ ಹಾಲ್ ಮತ್ತು ಇನ್ನೂ ಸ್ವಲ್ಪ ಬಿಲ್ಡಿಂಗ್ಸ್ ಕೊಡ್ತೀವಿ ಅಂತ. ಉದಾರವಾದ ದಾನಿಗಳು ಇವತ್ತಿನ ದಿನ ಅವರು ಏನು ಕೇಳ್ಕೊಂಡ್ರು ಅಂತ ಹೇಳಿದ್ರೆ, ಇಂತಹ ಕಟ್ಟಡ ನಾನು ಕಟ್ಕೊಟ್ಟಿದ್ದೀನಿ, ನಾನು ಇವತ್ತಿನ ದಿನ ನಿಮಗೆ ಡೊನೇಟ್ ಮಾಡ್ತಾ ಇದ್ದೀನಿ, ಆದರೆ ಮುಖ್ಯ ಒಳ್ಳೆಯ ಕ್ವಾಲಿಟಿ ಎಜುಕೇಶನ್ ಬೇಕು, ಕ್ವಾಲಿಟಿ ಎಜುಕೇಶನ್ ಬೇಕು ಅಂತ ಹೇಳಿದ್ರು. ಇವತ್ತಿನ ಪ್ರೈವೇಟ್ ಶಾಲೆಗಳಲ್ಲಿ ಯಾರು ರಾಜಕಾರಣಿಗಳು ಸ್ವಲ್ಪ ಏನೋ ರೆಕಮೆಂಡೇಶನ್ ಮಾಡೋ ಎಂಥ ಟೀಚರ್ಸ್ ಬೇಕಾ ಅಂತ ಟೀಚರ್ಸ್ ತಗೊಂತಾರೆ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಹಂಗಲ್ಲ. 1000ಕ್ಕೊಬ್ಬರು ಎಕ್ಸಾಮ್ ಬರೆದು 1000ಕ್ಕೊಬ್ರು ಆಯ್ಕೆ ಆಗಿ ಒಳ್ಳೆ ಬ್ರಿಲಿಯಂಟ್ ಟೀಚರ್ಸ್ ಇಲ್ಲಿ ಬಂದಿರತಕ್ಕಂಥದ್ದು, ನೀವು ಪಾಠ ಮಾಡ್ತಕ್ಕಂಥದ್ದು.
ನಾನು ಏನು ಹೇಳ್ಬೇಕಂದ್ರೆ, ಹೊಸಾಟ್ ಅಂತ ಕೇಳಿದ್ರಿ. ಹೊಸಾಟ್ ಅಂದ್ರೆ ಏನು? ಎಕ್ಸ್ಪಾನ್ಷನ್ ಏನು? One school at a time ಅಂದ್ರೆ ಏನರ್ಥ ಕನ್ನಡದಲ್ಲಿ? ಒಂದು ಬಾರಿಗೆ ಒಂದು ಶಾಲೆ, ಒಂದು ಸಲಕ್ಕೆ ಒಂದು ಶಾಲೆ. ಈ ಹೆಸರು ಹೆಂಗೆ ಬಂತು ಅಂತ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಂದಿದ್ದೀನಿ. ಇದು ಹೊಸಾಟ್ ಸಂಸ್ಥೆ 20 ವರ್ಷದ ಹಿಂದೆ ಅಮೆರಿಕದಲ್ಲಿ ಹುಟ್ಕೊಂಡಾಗ ಅಲ್ಲಿ ದಾನಿಗಳಿಂದ ಫಂಡ್ ರೈಸ್ ಮಾಡಿ ಆವಾಗ ಒಂದು ಸಲಕ್ಕೆ ಒಂದೇ ಶಾಲೆ ಮಾಡ್ತಿದ್ದಿದ್ದು. ಯಾಕಂದ್ರೆ ಅಷ್ಟು ಫಂಡ್ ರೈಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ವರ್ಷಕ್ಕೆ ಒಂದು 20-30 ಸಾವಿರ ಡಾಲರ್ ರೈಸ್ ಮಾಡಿ ಒಂದು ಶಾಲೆ ಮಾಡ್ತಿದ್ರು. ಆವಾಗ ಅದಕ್ಕೆ one school at a time, OSAT ಅಂತ ಹೆಸರಿಟ್ಟರು. ಆದರೆ ಇವತ್ತು ನಾವು ಒಂದು ಸಲಕ್ಕೆ ಆಲ್ಮೋಸ್ಟ್ 20 ಶಾಲೆ ಮಾಡ್ತಾ ಇದ್ದೀವಿ, ಅಷ್ಟು ಬೆಳೆದಿದ್ದೀವಿ.
ಈ ವಸಾಟ್ ಸಂಸ್ಥೆ 2003ರಲ್ಲಿ ಶುರುವಾಗಿದ್ದು. ಯಾವ ಥರ ಶುರುವಾಯಿತು ಅಂದರೆ, ನಿಮ್ಮ ಥರ ಅನೌನ್ಸ್ ಮಾಡಿಲ್ಲ, 50 ಲಕ್ಷ 1 ಲಕ್ಷ ಕೊಡ್ತೀನಿ, 2 ಲಕ್ಷ ಅಂತ. ಎಲ್ಲ ಒಟ್ಟಿಗೆ ಊಟ ಮಾಡ್ತಾ ಇರ್ತಾರಲ್ಲ, ಈ ಬಿಸಿಬೇಳೆಬಾತು, ಅಲ್ಲೆಲ್ಲನೂ ಬಿಸಿಬೇಳೆಬಾತು ಪುಳಿಯೋಗರೆ ಅಂದರೆ ಒಂದು ಹೊಸ ಐಟಮ್ ಅಮೇರಿಕದಲ್ಲಿ ಎದ್ದು ಸೇರಿದಾಗ. ಅವ್ರೇನು ಮಾಡ್ತಾರೆ, ಏನೋ ನಾವೆಲ್ಲ ಇಲ್ಲಿ ಓದಿ ಇಲ್ಲಿ ಬಂದಿದ್ದೀವಿ, ನಮ್ಮ ಹಳ್ಳಿಯಲ್ಲಿ ಏನಾದ್ರು ಮಾಡೋಕ್ಕಾಗತ್ತಾ ಅಂಥೇಳಿ ಆ ಸ್ನೇಹಿತರುಗಳೆಲ್ಲ ಒಟ್ಟಿಗೆ ಕೂಡಿ ಮಾತಾಡಿ ಅಂತವ್ರು. ಮಾತಾಡ್ತಾ ಮಾತಾಡ್ತಾ ನಾನೊಂದು 100 ರೂಪಾಯಿ ಕೊಡ್ತೀನಿ ಅನ್ನೋ ಥರ ಅವ್ರು ಶುರು ಮಾಡಿ ಸ್ನೇಹಿತರೆಲ್ಲ ಒಟ್ಟುಗೂಡಿ, ನಾವೆಲ್ಲ ಸ್ನೇಹಿತರು ಒಟ್ಟುಗೂಡಿ ಏನು ಮಾಡ್ತೇವೆ ಹೇಳಿ, ಚೆನ್ನಾಗಿ ಅಡುಗೆ ಮಾಡಿ ತಿಂದು ಇನ್ನೇನೋ ಮಾಡ್ತೀವಲ್ಲ, ಆ ಥರ ಅಲ್ಲ. ಅವರೆಲ್ಲ ಒಟ್ಟಿಗೆ ಸೇರಿದಾಗ ಏನು ಮಾಡ್ತಾರೆ ಅಂದರೆ, ಈ ಥರದ್ದು ಏನಾದರೂ ನಾವು ಮಾಡೋಕ್ಕಾಗತ್ತಾ ಅಂತೇಳಿ ಯೋಚನೆ ಮಾಡಿ ಹಾಡು, ಅವರಲ್ಲಿರೋದು ಟ್ಯಾಲೆಂಟ್ಸ್ ಏನಿದ್ದರೆ ಹಾಡು ಹಾಡೋದು, ಕೆಲವರು ಡ್ಯಾನ್ಸ್ ಮಾಡೋದು, ಇನ್ನೊಂದು ಪ್ರೋಗ್ರಾಮ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಅದರಿಂದ ಹಣ ಸಂಪಾದನೆ ಮಾಡಿ 2006ರಲ್ಲಿ ಮೊದಲನೇ ಶಾಲೆ ಮಾಡ್ತಾರೆ. ಆ ವ್ಯಕ್ತಿ ಹೆಸರು ವಾದಿರಾಜ್ ಭಟ್ ಅಂತ. ಅವರು ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ, ಅಲ್ಲಿದ್ದಾಗ ಶುರು ಮಾಡಿದ್ದದು. ಬಜಗೋಳಿ ಅಂತೇಳಿ ಅವ್ರ ಊರೇ ಬರುತ್ತಲ್ಲ ಅದು, ಕಾರ್ಕಳದ ಹತ್ರ ಬರುತ್ತೆ. ಅಲ್ಲಿ ಮೊದಲನೇ ಶಾಲೆ ಮಾಡ್ತಾರೆ 2006. ಅಂದರೆ ಒಂದು ಸಲಕ್ಕೆ ಒಂದೇ ಶಾಲೆ, ಯಾಕೆ ಅಂದರೆ ಅಷ್ಟೇ ಕಲೆಕ್ಟ್ ಆಗ್ತಾ ಇರೋದು. ಅವ್ರ ಸ್ವಂತ ನಾವೆಲ್ಲ ಪಾರ್ಟಿ ಮಾಡಿದಾಗ ಏನು ಉಳೀತದಲ್ಲ, ಅವ್ರು ಪಾರ್ಟಿ ಮಾಡ್ತಾಯಿರಲ್ಲ, ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ಕೊಳೋದು, ಆ ಬಂದಿದ್ದು ದುಡ್ಡನ್ನ ತಗೊಂಡು ಆ ಶಾಲೆಗೆ ಹಾಕ್ಬೇಕು ಅಂತೇಳಿ ಮಾಡ್ಕೊಂಡು ದೇಣಿಗೆ ನೀವೆಲ್ಲ ಈ ಓಲ್ಡ್ ಬಾಯ್ಸಿಂದ 1-1 ಲಕ್ಷ ಕೇಳ್ತಾ ಇದ್ರಲ್ಲ, ಆ ಥರ ಸ್ನೇಹಿತರುಗಳು ಸೇರಿ ಒಂದು ಗುಂಪು ಮಾಡಿ ಒಂದು ಶಾಲೆ 2006ರಲ್ಲಿ ಒಂದು ಶಾಲೆ ಶುರುವಾಗಿ ಈಗ 123 ಶಾಲೆ ಆಗ್ತಾಯಿದೆ. ಅದರ ಸತತ ಪ್ರಯತ್ನ ನಾವೆಲ್ಲನೂ ಇಲ್ಲೆಲ್ಲ ಕುಳಿತಿದ್ದೇವಲ್ಲ, ನಾವೆಲ್ಲ ಸ್ವಯಂ ಸೇವಕರು, ಸೊಸೈಟಿ ಸಂಸ್ಥೆಗೆ ನಾವು ಸೇವೆ ಮಾಡ್ತಾಯಿದ್ದೀವಿ. ಅದರಿಂದ ಲಾಭ ಯಾವ ಥರದ್ದು, ಈವನ್ ನಾವು ಒಂದು ಕಾಫಿ ತಿಂಡಿ ಕೂಡ ನಾವು ತಗೊಳ್ಳೋದಿಲ್ಲ ಆ ಸಂಸ್ಥೆಯಿಂದ. ಆ ಸಮಯ ಸ್ವಯಂ ಸೇವಕರೆಲ್ಲ ಸೇರಿಕೊಂಡು ಈಗ 123ನೇ ಶಾಲೆ ಮಾಡ್ತಾಯಿದ್ದೀವಿ.
ಮಾಸ್ತಿ 100ನೇ ಶಾಲೆ.
ಬಾಲ್ಕಿ ಸರ್ ಅವರು, ವೀರಣ್ಣ ಸರ್ ಅವರು ಸಾಕಷ್ಟು ಈ ಒಂದು ಬಿಲ್ಡಿಂಗ್ ಬಗ್ಗೆ ಮತ್ತು ಅನುದಾನದ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದಾರೆ. ಆದ್ಮೇಲೆ ಇಷ್ಟೊತ್ತು ನಾನಾ ದಾನಿಗಳು ಅಂದ್ರೆ ವಸಾಡ್ ಸಂಸ್ಥೆ ಅಂತಕ್ಕಂಥದ್ದು ಜನಾರ್ದನ್ ತಕ್ಕರವರ ಧನ ಸಹಾಯದಿಂದ ಈ ಒಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇದರ ಮೈಂಟೆನೆನ್ಸ್ ಅಂತಕ್ಕಂಥದ್ದು ಒಂದು ದೊಡ್ಡ ನೆಕ್ಸ್ಟ್ ವರ್ಷಕ್ಕೆ ಒಂದು ದೊಡ್ಡ ಪ್ರಶ್ನೆ ಅಂತ ಇತ್ತು. ಅದನ್ನ ಜನಾರ್ದನ್ ತಕ್ಕರ್ ಸರ್ ಅವರು, ನಾವು ಒಂದು ವರ್ಷ ನಾವು ಮೇಂಟೈನ್ ಮಾಡ್ಕೊಳ್ತೇವೆ, ನೀವು ಹಳೆ ವಿದ್ಯಾರ್ಥಿಗಳ ವತಿಯಿಂದ ನೀವು ಇದನ್ನ ನೆಕ್ಸ್ಟ್ ಇಯರ್ಗೆ ಮೇಂಟೈನ್ ಮಾಡ್ಕೊಳ್ಬೇಕಂತ ಮೊನ್ನೆ ಮೀಟಿಂಗಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ನಾವು ಈ ವಿಚಾರವನ್ನ ಆಲ್ರೆಡಿ ಹಳೆ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ಹೇಳಿಕೊಂಡಾಗ ತಕ್ಷಣಕ್ಕೆ ಈ ಒಂದು SDMC ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಚೇತನ್ ಸರ್ ಅವರು ಅವರ ತಾಯಿಯವರ ಹೆಸರಿನಲ್ಲಿ 1 ಲಕ್ಷ ದೇಣಿಗೆಯನ್ನು ಕೊಡುವುದಾಗಿ ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ SDMC ಅಧ್ಯಕ್ಷರು ಅವರ ಮಿಸ್ಸಸ್ಸು ಇದೇ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದಂಥ ಪರ್ವೀನ್ ತಾಜರ್ ಅವರು ಕೂಡ 1 ಲಕ್ಷ ರೂಪಾಯಿ ಹಣವನ್ನು ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಮತ್ತೆ ನ್ಯಾಯಾಧೀಶರಾಗಿ ಈ ಶಾಲೆಯಲ್ಲಿ ಓದಿ ನ್ಯಾಯಾಧೀಶರಾಗಿರ್ತಕ್ಕಂಥ ಕಾವೇರಿ ಮೇಡಮ್ ಅವರು ಕೂಡ 1 ಲಕ್ಷ ರೂಪಾಯಿ ದೇಣಿಗೆಯನ್ನು ಘೋಷಿಸಿದ್ದಾರೆ. ಹಾಗೆ ಈ ಊರಿನ ಹಿರಿಯರು ಮತ್ತೆ ಸರಳ ಜೀವಿ ಹಾಗೂ ಹಿತಮಿತ ಮಾತುಗಾರರಾಗಿರ್ತಕ್ಕಂಥ ಸರ್ದಾರ್ ಬೇಗ್ ಸರ್ ಅವರು ಕೂಡ 1 ಲಕ್ಷ ರೂಪಾಯಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಆ ಪುಟ್ಟಣ್ಣನವರು ಕೂಡ 51,000 ರೂಪಾಯಿ ದೇಣಿಗೆಯನ್ನು ಕೊಡುವುದಾಗಿ ಘೋಷಣೆ ಮಾಡಿದ್ದಾರೆ. ಹೀಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೈ ಜೋಡಿಸಿದರೆ 50 ಲಕ್ಷ ಏನು 1 ಕೋಟಿ ಹಣ ಕೂಡ ನಾವು ಸಂಗ್ರಹ ಮಾಡಬಹುದು ಅಂತಕ್ಕಂಥ ಒಂದು ನಿರೀಕ್ಷೆ, ಗುರಿ, ಭರವಸೆ ಇದೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಕೈ ಜೋಡಿಸಿದ್ರೆ ಸಾಕು. ಮತ್ತೆ ಪೊಲೀಸ್ ರಮೇಶ್ ಸರ್ ಅವರು ಕೂಡ 10,000 ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಮತ್ತೆ ಇದೇ ವೇದಿಕೆಯಲ್ಲಿ ನಾನು ಇದೇ ಅಲ್ಲಿ ವರ್ಕ್ ಮಾಡಿರೋದ್ರಿಂದ ನಾನು ಕೂಡ ನನ್ನ ಶಾಲೆಗೆ 10,000 ರೂಪಾಯಿ ನಾನು ಪರ್ಸನಲ್ ಆಗಿ ದೇಣಿಗೆಯನ್ನು ಕೊಡ್ತೀನಿ ಅಂತ ಘೋಷಣೆ ಮಾಡ್ತೀನಿ.
ಫಜಲ್ ಅವ್ರು ಹೇಳ್ತಾ ಇದಾರೆ, ಮಸೀದಿ ಕಡೆಯಿಂದ ಕೂಡ ಸ್ಕೂಲಿಗೆ 10,000 ರೂಪಾಯಿ ದೇಣಿಗೆ. ಮಾಸ್ತಿ ಯಾವ ಮಸೀದಿ? ಬಸ್ ಸ್ಟ್ಯಾಂಡ್. ಮಾಸ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿರೋ ಮಸೀದಿ ಕಡೆಯಿಂದ ಕೂಡ 10,000 ರೂಪಾಯಿ ದೇಣಿಗೆಯಾಗಿ ಸ್ಕೂಲ್ ಕೊಟ್ಟಿದ್ದಾರೆ. BO madam ಮತ್ತೆ ಈರಣ್ಣ ಸರ್ ಅವರು ವಿಶೇಷವಾಗಿ ಇಂದಿನ ಸಭೆ, ಇಂದಿನ ಫಂಕ್ಷನ್ ಅಂತ ಏನು ಇಟ್ಕೊಂಡಿಲ್ಲ. ನಮ್ಮ ನರಸಿಂಹಣ್ಣ ಅವ್ರು ಹೇಳ್ದಂಗೆ ಇವತ್ತೊಂದು ಪೂರ್ವಭಾವಿ ಸಭೆ ಅಂತ ಹೇಳ್ಬಿಟ್ಟು ಕರೆದ್ರೆ ಯಾವುದೇ ನಾವು ಡೊನೇಷನ್ ಅಂತ ಕರೆದಿಲ್ಲ. ಮೊದಲು ನಾವು ಓದ್ತವ್ರು, ನಾವು ಹಳೆ ವಿದ್ಯಾರ್ಥಿಗಳು ಶಾಲೆ ಒಳಗಡೆ ನಮ್ಮ ದೇವಸ್ಥಾನ ಒಳಗಡೆ ನಾವು ಮೊದಲು ಬರೋಣ. ನಾವು ಬಹಳ ವರ್ಷಗಳು ನಾವು ಹೊರಗಡೆ ಇದ್ವಿ, ನಾವು ಸ್ನೇಹಿತರೆಲ್ಲ, ನಾವು ಮೊದಲು ಒಳಗಡೆ ಬರೋಣ ಅಂತ ನಾವು ಇಲ್ಲಿ ಡೊನೇಷನ್ ಇದೆ ಸರ್, ದಯವಿಟ್ಟು ಕೇಳ್ಕೊಳ್ಳಿ. ನಾವು ಇಲ್ಲಿ ಡೊನೇಷನ್ಗೆ ಅಂತ ಯಾರಿಗೂ ಕರೆದಿಲ್ಲ. ಅವ್ರು ಮನಸ್ಪೂರ್ವಕವಾಗಿ ಮೊದಲು ಒಂದು ಚೇತನ್ ಕುಮಾರ್ ಅವ್ರ ತಾಯಿ ಹೆಸರಲ್ಲಿ ಹೇಳಿದ್ರು, ಅವ್ರು ಅವ್ರಿಗೆ ಹೇಳಿದಾರೆ ಅಷ್ಟೇ ಹೊರತು ನಿಜವಾಗ್ಲೂ 1 ರೂಪಾಯಿ ಡೊನೇಷನ್ ಅಂತ ಹೇಳ್ಬಿಟ್ಟು ಯಾರು ನಾವು ಕರೆದಿಲ್ಲ. ಅವ್ರ ಮನಸ್ಸೆ ನೆಕ್ಸ್ಟ್ ಡೊನೇಷನ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಮ್ಮ ವೈಸ್ ಪ್ರಿನ್ಸಿಪಾಲ್ ಸಾಹೇಬ್ರು ಹೇಳ್ದಂಗೆ 50ರಿಂದ 1 ಕೋಟಿ ದಾಟುತ್ತೆ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಟಕ್ಕರ್ ಸಾಹೇಬರು ಲಾಸ್ಟ್ ಟೈಮ್ ನಾವು ಮೀಟಿಂಗ್ ಅಲ್ಲಿ ಇದ್ರಿ, ಆಗ BO madam ಮತ್ತೆ ತಾವು ಇದ್ರಿ. ಆಗ ಹೇಳಿದ್ರು, ನಾನು ಕೇಳಿದೆ, ನಾವು ನೀವು 3 ವರ್ಷ ನೀವು, ನಾವು ರೈತರ ಮಕ್ಕಳು ಜಾಸ್ತಿ ಇರೋದು, 3 ವರ್ಷ ನಮಗೆ ಮೇಂಟೆನೆನ್ಸ್ ಮಾಡ್ಕೊಡಿ ಅಂದಾಗ, ನೀವು 3 ವರ್ಷ ಆದ್ಮೇಲೆನೂ ಸಹ ನೀವು ಇದೇ ಮಾತು ಬಂದು ನೀವು ಹೇಳ್ಬೋದು, ಇಲ್ಲ ನಮ್ಮ ಕೈಯಲ್ಲಿ ಆಗಿಲ್ಲ, ಇನ್ನೂ ಒಂದ್ 2 ವರ್ಷ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಬೋದು ಅಂತ. ಹೌದಲ್ವಾ ಮೇಡಮ್? ಅದಕ್ಕೆ ನಾನು ಎಕ್ಸಾಂಪಲ್ ಹೇಳ್ತೀನಿ, ನಾನು ಕೇಳ್ಕೊಂಡು ಇಲ್ಲ, ನಾನು ಹೇಳಲಿಲ್ಲ, ನನ್ನ ಮನ್ಸಾಗಿಲ್ಲ, ನನ್ನ ಮೈಂಡಾಗೂ ಇಲ್ಲ. ಆದ್ರೂ ಕೂಡ ನಮ್ಮ ಎಷ್ಟು ದೊಡ್ಡ ಹೃದಯದವರು ನಮ್ಮೂರವರು, ನಮ್ಮ ಗ್ರಾಮಸ್ಥರು, ನಮ್ಮ ಹೋಬಳಿಯವರು ಅಂತ ಹೇಳ್ಬಿಟ್ಟು ಇದೊಂದು ಸಾಕ್ಷಿ ಅಷ್ಟೇ. ಅವ್ರು ಮನಸ್ಪೂರ್ವವಾಗಿ ಅನೌನ್ಸ್ ಮಾಡಿದ್ದಾರೆ. ಸರ್, ನಿಮ್ಗೆ ನಾವು ಭರವಸೆ ಕೊಡ್ತೀನಿ, ನಿಜವಾಗ್ಲೂ ನೀವು ಒಂದು ವರ್ಷಕ್ಕೆ 15 ಲಕ್ಷ ರೂಪಾಯಿ ಮೇಂಟೆನೆನ್ಸ್ ಅಂತ ಹೇಳಿದೀರಾ, ಇನ್ನ ನಮಗೆ ಒಂದು ಅಭಿವೃದ್ಧಿ ಮಾಡ್ಕೊಡಿ, 15 ಅಲ್ಲ 20 ಲಕ್ಷ ಆಗಲಿ, ನಾವು ಅದನ್ನ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಶಿಕ್ಷಣದಲ್ಲೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ನಮ್ಮ ಶಿಕ್ಷಕರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ನಂಬಿಕೆ ಇದೆ.